ಹಿಂಸೆ ಭುಗಿಲೆದ್ದ ಬಳಿಕ ಮೊದಲ ಭೇಟಿ. ಮಣಿಪುರ ಹಿಂಸೆ ಭವಿಷ್ಯದ ಪೀಳಿಗೆ ಪೂರ್ವಿಕರಿಗಾದ ಅನ್ಯಾಯ ಮೋದಿ ಚಾಟಿ. ಶಾಂತಿ ಅಭಿವೃದ್ಧಿ ಪಥದಲ್ಲಿ ರಾಜ್ಯ ಮುನ್ನಡೆಯಲ್ಲಿ ಆಗಿರುವ ಗಾಯಗಳ ಗುಣಪಡಿಸೋಣ ಅಂತ ಪ್ರಧಾನಿ ನರೇಂದ್ರ ಮೋದಿಯವರು ಹೇಳಿರೋದು. ಕಳೆದ 2 ವರ್ಷಗಳಿಂದ ಜನಾಂಗೀಯ ಸಂಘರ್ಷದಿಂದ ನಲುಗಿರುವ ಈಶಾನ್ಯ ರಾಜ್ಯ ಮಣಿಪುರಕ್ಕೆ ಹಿಂಸೆ ಆರಂಭವಾದ ಬಳಿಕ ಶನಿವಾರ ಮೊದಲ ಬಾರಿ ಭೇಟಿ ನೀಡಿದ್ದಾರೆ ಪ್ರಧಾನಿ narendra modi. ಆದ ಗಾಯಗಳನ್ನು ಗುಣಪಡಿಸೋಕೆ ಹಾಗೂ ರಾಜ್ಯದಲ್ಲಿ ಶಾಂತಿ ಮತ್ತು ಸಮೃದ್ಧಿ ಮತ್ತು ಆತ್ಮವಿಶ್ವಾಸವನ್ನು ಪುನಃಸ್ಥಾಪಿಸುವುದಕ್ಕೆ ತಮ್ಮ ಸರ್ಕಾರ ಬದ್ಧವಾಗಿದೆ ಅಂತ ತಿಳಿಸಿದ್ದಾರೆ. ಭೇಟಿ ವೇಳೆ ರಾಜಧಾನಿ ಇಂಫಾಲ್ನಲ್ಲಿ 1200 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣವಾದ 17 ಯೋಜನೆಗಳಿಗೆ ಚಾಲನೆ ನೀಡಿದರು. ಜೊತೆಗೆ ಚುರಾಚಾಂದ್ಪುರ ಜಿಲ್ಲೆಯಲ್ಲಿ 7300 ಕೋಟಿ ರೂಪಾಯಿಗೂ ಅಧಿಕ ಮೊತ್ತದ ವಿವಿಧ ಯೋಜನೆಗಳಿಗೆ ಶಂಕುಸ್ಥಾಪನೆ ಮಾಡಿದ್ರು. ಬಳಿಕ ಉಭಯ ನಗರಗಳಲ್ಲಿ ಪ್ರತ್ಯೇಕವಾಗಿ ಸಾರ್ವಜನಿಕ ಸಭೆ ಉದ್ದೇಶಿಸಿ ಮಾತನಾಡಿದ ಅವರು ಶಾಂತಿ ಸ್ಥಾಪನೆಗೆ ಕರೆ ನೀಡಿದ್ರು. ಕೆಲವೇ ಸಮಯದ ಹಿಂದೆ ಹಿಂಸಾಚಾರದಿಂದ ಸಂತ್ರಸ್ತರಾದ ಜನರನ್ನ ನಿರಾಶ್ರಿತರ ಶಿಬಿರದಲ್ಲಿ ಭೇಟಿ ಆದಿ ಅಂತ ಕೂಡ ಇದೇ ಸಂದರ್ಭದಲ್ಲಿ ಹೇಳಿದ್ದಾರೆ. 2 ವರ್ಷದಿಂದ ಸಂಘರ್ಷ ನಡೀತಾ ಇರೋದು, 2 ವರ್ಷದಿಂದ ಭೇಟಿ ಕೊಟ್ಟಿರಲಿಲ್ಲ. ಯಾಕೆ ಮಾತಾಡ್ತಾ ಇಲ್ಲ ಅಂತ ವಿರೋಧ ಪಕ್ಷದವ್ರು ಕೇಳಿದ್ರು, ತಲೆ ಕೆಡಿಸ್ಕೊಂಡು ಇರಲಿಲ್ಲ, ಮಾತು ಆಡಿರಲಿಲ್ಲ. ಮೊದಲ ಬಾರಿಗೆ ಭೇಟಿ ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಮುಂದೆ ಎಲ್ಲ ಸರಿ ಹೋಗುತ್ತೆ, ನ್ಯಾಯಯುತವಾಗಿರತ್ತಿ ಅನ್ನುವಂಥ ಭರವಸೆಯ ಮಾತುಗಳನ್ನು ಆಡಿದ್ದಾರೆ. ಇದಕ್ಕೀಗ ಸಹಜವಾಗಿ ಚರ್ಚೆಗಳು ಶುರು ಆಗುತ್ತೆ. ಇಷ್ಟು ದಿನ ಇಲ್ಲದೆ ಇರೋದು ಈಗ ಯಾಕೆ? ಆವಾಗ ಎಷ್ಟು ಜನ ಹೆಣ್ಣು ಮಕ್ಕಳು ಕಷ್ಟಪಟ್ಟರು, ಎಷ್ಟು ಜನ ಹೆಣ್ಣು ಮಕ್ಕಳು ನೋವು ತಿಂದರು, ಎಷ್ಟು ಜನ ಹೆಣ್ಣು ಮಕ್ಕಳನ್ನು ಬೆತ್ತಲಾಗಿಸಲಾಯಿತು. ಆಗ ಯಾವತ್ತೂ ಒಂದು ಅಕ್ಷರವೂ ಮಾತಾಡ್ತಿದ್ದವರು ಈಗ ಹೋಗಿ ಎಲ್ಲ ಸರಿಪಡಿಸೋಣ ಅಂತ ಹೇಳ್ತಾ ಇರೋದು ಯಾಕೆ ಅನ್ನೋ ಚರ್ಚೆಗಳು ಸಹಜವಾಗಿ ಶುರು ಆಗತ್ತೆ. ರಾಜಕೀಯವಾಗಿ ಒಂದು ಲೆಕ್ಕಾಚಾರಗಳಿಗಿದ್ದೇ ಇರತ್ತೆ. ಆ ಲೆಕ್ಕಾಚಾರಗಳ ಬಗ್ಗೆ ಏನು ಸ್ಟ್ರಾಟಜಿಗಳಿಗಿರತ್ತೆ, ಏನು ಎತ್ತ ಅನ್ನೋದು ಗೊತ್ತಾಗತ್ತೆ. ಸೊ ಇದೀಗ ವಿಪಕ್ಷಗಳು ಇದಕ್ಕೆ ಚಾಟಿ ಬೀಸ್ತಾ ಇದೆ. ಯಾಕೆ ಇಲ್ಲಿವರೆಗೂ ಹೋಗ್ತಿದ್ದವ್ರು ಸಡನ್ನಾಗಿ ಹೋಗಿದ್ದು ಅಂತ ಹೋಗಿ ಅಲ್ಲಿ ಮಾತಾಡಿ ವಿಪಕ್ಷಗಳಿಗೆ ಚಾಟಿ ಬೀಸೋ ಕೆಲಸವನ್ನು ಪ್ರಧಾನಿ ನರೇಂದ್ರ ಮೋದಿಯವರು ಮಾಡಿದ್ದಾರೆ.